ಕುಂಭರಾಶಿಯ ವಿವಾಹಿತ ಸ್ತ್ರೀಯರೆಲ್ಲರಿಗೂ ಸಹ vittalbhat ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಅಮ್ಮ ನಿಮಗೊಂದು ವಿಶೇಷವಾದಂತಹ ವಿಚಾರವನ್ನು ತಿಳಿಸ್ಲಿಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ತಾಯಿ. ಏನಂತಂದ್ರೆ, ಆಗಸ್ಟ್ 4ನೇ ತಾರೀಕು ಭೀಮನ ಅಮಾವಾಸ್ಯೆ, ಭಾನುವಾರ. ಗೊತ್ತಿದೆ ಗುರುಗಳೇ, ನಮ್ಮ ಯಜಮಾನರ ಪಾದಪೂಜೆ ಮಾಡ್ತಾ ಇದೀವಿ ನಾವು ಅವತ್ತು ಮಾಡ್ತೀವಿ ಅಂತ ನೀವು ಹೇಳಬಹುದಮ್ಮ, ಒಳ್ಳೇದು. ಆದರೆ ಆ ಯಜಮಾನರ ಪಾದಪೂಜೆ ಮಾಡುವ ಮುನ್ನ ಕಡ್ಡಾಯವಾಗಿ ಇನ್ನೊಂದು ಪೂಜೆಯನ್ನು ಮಾಡಬೇಕು. ಅದು ನಮ್ಮ ಏನೋ ಪುರಾಣಗಳಲ್ಲಿರುವಂತಹ ಹೇಳಿರುವಂತಹ ಋಷಿಮುನಿಗಳು ಹೇಳಿರುವಂತಹ ಸಾಕ್ಷಾತ್ ಪರಮೇಶ್ವರನೇ ಹೇಳಿರುವಂತಹ ವ್ರತ. ಇದನ್ನ ಪ್ರತಿಯೊಬ್ಬ ಮುತ್ತೈದೆ ಮಾಡಿ ಅಂತ, ಭೀಮನ ಅಮಾವಾಸ್ಯೆ ದಿವಸನೇ ಮಾಡಿ ಅಂತ ಹೇಳಿರುವಂತಹ ವ್ರತ. ಅದು ಯಾವ್ದಪ್ಪ ಅಂದ್ರೆ ಜ್ಯೋತಿರ್ಭೀಮೇಶ್ವರ ವ್ರತ, ಅಮೃತ ಸಂಜೀವಿನಿ ವ್ರತ ಅಂತನೂ ಸಹ ಹೇಳ್ತಾರೆ ಅದನ್ನ. ಆ ಪೂಜೆಯನ್ನ ಪ್ರತಿಯೊಬ್ಬ ಮುತ್ತೈದೆ ಮಾಡಬೇಕು ಅವತ್ತಿನ ದಿವಸ, ಭೀಮನ ಅಮಾವಾಸ್ಯೆ ದಿವಸ. ಅದರ ನಂತರ ಯಜಮಾನರ ಪಾದ ಪೂಜೆ ಮಾಡೋದು ಅದು ತುಂಬಾ ಸುಲಭವಾದ ಪೂಜೆ ತಾಯಿ. ಏನ್ ದೊಡ್ಡ ಅದ್ಭುತ, ಏನ್ ಸಿಕ್ಕಾಪಟ್ಟೆ ಖರ್ಚು, ತುಂಬಾ ಟೈಮು, ಗಂಟೆಗಟ್ಟಲೆ ಏನೂ ಇಲ್ಲ. 15-20 ನಿಮಿಷದಲ್ಲಿ ಮುಗಿಯುವಂತಹ ಪೂಜೆ ಅದು. ಏನೇನು ಬೇಕಾಗುತ್ತೆ, ಯಾವ ರೀತಿಯಲ್ಲಿ ಮಾಡಬೇಕು, ಆ ಕಥೆ ಇದೆ, ಒಂದು ಜ್ಯೋತಿರ್ಭೀಮೇಶ್ವರದ ಕಥೆ ಇದೆ. ಅದೆಲ್ಲದನ್ನು ಸಹ ಸಪರೇಟಾಗಿ ಒಂದು ವಿಡಿಯೋ ಮಾಡಿದ್ದೀನಿ, ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋ ಲಿಂಕ್ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೀನಿ, ದಯವಿಟ್ಟು ನೋಡಿ ಅದನ್ನ, ನಿಮಗೆ ಗೊತ್ತಾಗ್ಬಿಡತ್ತೆ ಹೆಂಗ್ ಮಾಡಬೇಕು ಅಂತ. ಅದೇ ರೀತಿಯಲ್ಲಿ ಮಾಡಿ. ಹಾಗಾದ್ರೆ ಈ ವಿಡಿಯೋದಲ್ಲಿ ಏನ್ ತಿಳ್ಸಕ್ ಬಂದಿದ್ದೀನಿ ಅಂತಂದ್ರೆ, ಕುಂಭರಾಶಿಗ ವಿವಾಹಿತ ಸ್ತ್ರೀಯರಿಗೇನಾದ್ರೂ ಯಜಮಾನರ ಜೊತೆ ಜಗಳ ಮನಸ್ತಾಪಗಳಿದ್ರೆ ಅದನ್ನು ಪರಿಹಾರ ಇದ್ರ ಜೊತೆಗೆ ಮಾಡ್ಕೊಳ್ಬಹುದು. ಒಂದು ಸಿಂಪಲ್ ಪರಿಹಾರ, ಈ ಪೂಜೆ ಜೊತೆಗೆ ಇನ್ನೊಂದು ಪೂಜೆ ಸೇರಿಸ್ಕೊಂಡು, ಅಂದ್ರೆ ಇನ್ನೊಂಚೂರು ಆಡ್ ಆನ್ಸ್ಗಳು ಮಾಡ್ಕೊಂಡು, ಹಾಗೂ ಯಜಮಾನರಿಗೆ ದೀರ್ಘವಾದ ಆಯಸ್ಸು, ಒಳ್ಳೆಯ ನಿಮಗೆ ಏನೋ ಒಳ್ಳೆಯ ಯಜಮಾನರಿಗೆ ಒಳ್ಳೆಯ ಆರೋಗ್ಯ, ನಿಮ್ಮ ಸೌಮಾಂಗಲ್ಯ ವೃದ್ಧಿ ಆಗ್ಲಿಕ್ಕೆ ನಿಮಗೆ ಅನುಕೂಲ ಆಗತ್ತೆ ಈ ಆಡ್ ಆನ್ಸ್ಗಳು ಸೇರಿಸ್ಕೊಳ್ಳೋದ್ರಿಂದ. ಇದೊಂಚೂರು ಆ ಭೀಮೇಶ್ವರ ಜೊತೆಗೆ ಇದೊಂಚೂರು ಸೇರಿಸ್ಕೊಳ್ಳೋದ್ರಿಂದ ಏನಿಲ್ಲ, ಜಸ್ಟ್ ಸಿಂಪಲ್. ನಿಮಗೆ ಆ ಪೂಜೆಯನ್ನು ಮಾಡುವ ವಿಧಾನವನ್ನು ತಿಳಿಸಿದ್ದೇನೆ. ಅದರಲ್ಲಿ ಒಂದು ರಂಗೋಲಿಯನ್ನು ಹಾಕೊಂಡು, 5 ಬಣ್ಣಗಳ ಒಂದು ರಂಗೋಲಿಯನ್ನು ಹಾಕೊಂಡು, ಅದರ ಮೇಲೆ ಮಣೆ ಇಟ್ಟು, ಅದರ ಮೇಲೆ ಅಕ್ಕಿ ಹಾಕಿ, ಅದರ ಮೇಲೆ ಕಲಶವನ್ನ ಏನೋ ಸರಿ ದೀಪವನ್ನ, ಆ ಅಕ್ಕಿಯ ಮೇಲೆ ದೀಪವನ್ನ ಇಟ್ಟು, ತುಪ್ಪದ ದೀಪವನ್ನ ಇಟ್ಟು, ಆ ದೀಪಕ್ಕೆ ಅಲಂಕಾರಗಳನ್ನು ಮಾಡಿಕೊಂಡು ದೀಪಕ್ಕೆ ಪೂಜೆ ಮಾಡಬೇಕು. ಉಮಾ ಭೀಮೇಶ್ವರಾಯ ನಮಃ ಅಂತ ಅದ್ರ ಬಗ್ಗೆ ಎಲ್ಲ ತಿಳಿಸಿದ್ದೇನೆ ನಿಮಗೆ. ಆ ವಿಡಿಯೋ ನೋಡಿ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಗಂಟೆಗೆ ಶುರು ಮಾಡಬೇಕು ಅಂತಲೂ ಹೇಳಿದ್ದೇನೆ. ಬೆಳಗ್ಗೆ 5, 6:45 ನಂತರ ಶುರು ಮಾಡಬೇಕು ಆ ಪೂಜೆಯನ್ನ ಅಂತ. ಅಲ್ಲಿ ಆ ದೀಪಕ್ಕೆ ಏನು ಪೂಜೆ ಮಾಡ್ತೀರಾ ನೀವು, ಉಮಾ ಭೀಮೇಶ್ವರಾಯ ನಮಃ ಅಂತ ದೀಪದ ಬುಡದಲ್ಲಿ, ಅಂದ್ರೆ ಮುಂದೆ ದೀಪದ ಮುಂದೆ ಜಾಗ ಇರುತ್ತಲ್ಲ, ಅಲ್ಲಿ ನೀವು 2 ಪಾತ್ರೆಗಳನ್ನು ಇಟ್ಕೊಳ್ಬೇಕು. ಕುಂಭರಾಶಿಯ ವಿವಾಹಿತ ಸ್ತ್ರೀಯರು ಒಂದರ ತುಂಬ ಗೋಧಿಯನ್ನು ಹಾಕ್ಬೇಕು ಆ ಪಾತ್ರೆ ತುಂಬ, ಇನ್ನೊಂದ್ರ ತುಂಬ ನೀವೇನ್ ಹಾಕ್ಬೇಕು ಅಂದ್ರೆ ಅವರೇ ಏನು ಹೆಸರು ಕಾಳನ್ನು ಹಾಕ್ಬೇಕು. ಒಂದು ಪಾತ್ರೆಗೆ ತುಂಬ ಗೋಧಿಯನ್ನ, ಇನ್ನೊಂದು ಪಾತ್ರೆಗೆ ತುಂಬ ಹೆಸರು ಕಾಳನ್ನ, ಒಂದು ಅರ್ಧ ಅರ್ಧ ಕೆಜಿನೋ ಒಂದೊಂದು ಕೆಜಿನೋ ಅಷ್ಟು ಹಾಕೊಂಡ್ರೆ ಸಾಕು. ಅದ್ರಲ್ಲಿ ಆ ಪಾತ್ರೆಯಲ್ಲಿ ಹಿಡಿಸುವಷ್ಟು ಆಯ್ತಾ. ಅದು ಪಾತ್ರೆ ಅಷ್ಟಾರು ದೊಡ್ಡ ಇರಲಿ, ತುಂಬಾ ಚಿಕ್ಕದು ಬೇಡ.
ಸೊ ಕುಂಭರಾಶಿಯವರು ಆ ಜ್ಯೋತಿರ್ಭೀಮೇಶ್ವರ ವ್ರತದ ಮಧ್ಯದಲ್ಲಿ ಏನ್ ಬರುತ್ತೆ ನಿಮಗೆ ಅಂತ್ಯಭಾಗಕ್ಕೆ ಬಂದಾಗ ಬಿಲ್ಪತ್ರೆಯಲ್ಲಿ ಶಿವನಿಗೆ ಅಷ್ಟೋತ್ತರ ಪೂಜೆಯನ್ನು ಮಾಡಿ, ಆ ದೀಪಕ್ಕೆ ಆ ಬಿಲ್ಪತ್ರೆಯಲ್ಲಿ ಶಿವಾಷ್ಟೋತ್ರ ಹೇಳ್ಕೊಂಡು ದೀಪದ ಬುಡದಲ್ಲಿ ಬಿಲ್ಪತ್ರೆಯನ್ನು ಹಾಕಬೇಕು. ಶಿವಾಯ ನಮಃ, ಶಂಭವೇ ನಮಃ, ಪಿನಾಕಿನಿ ನಮಃ, ಶಶೇಖರಾಯ ನಮಃ, ಗಂಗಾಧರ, ಈ 108 ಹೆಸರು ಈಶ್ವರ ಅಂತ ಹೇಳಿ ಹಾಕುವಂಥದ್ದು. ಅದರ ಜೊತೆಯಲ್ಲಿ ನೀವೇನ್ ಮಾಡಬೇಕು, ರವಿಗ್ರಹದ ಅಷ್ಟೋತ್ತರವನ್ನು ಓದಿಕೊಂಡು ಕೆಂಪು ಹೂಗಳಿಂದ ಗೋಧಿಗೂ ಅಷ್ಟೋತ್ತರ ಪೂಜೆಯನ್ನು ಮಾಡಬೇಕು. ಆ ರವಿಗ್ರಹದ ಅಷ್ಟೋತ್ತರ ಹೇಳಿ 108 ಹೆಸರುಗಳು ಹೇಳ್ಕೊಂಡು ಗೋಧಿಗೆ ಪೂಜೆ, ಹಾಗೂ ಹೆಸರು ಕಾಳಿರುತ್ತಲ್ಲ ಅದಕ್ಕೆ ಬುಧ ಗ್ರಹದ ಅಷ್ಟೋತ್ತರವನ್ನು ಹೇಳ್ಕೊಂಡು ತುಳಸಿಯಲ್ಲಿ ಪೂಜೆ. ಎಷ್ಟು ಸಿಂಪಲ್. ಆ ಶಿವ ಅಷ್ಟೋತ್ತರ ಜೊತೆಗೆ ರವಿ ಅಷ್ಟೋತ್ತರ, ಬುಧ ಅಷ್ಟೋತ್ತರ ಅಷ್ಟೇನೆ. ಆ ರವಿಗೆ ಗೋಧಿ, ಬುಧನಿಗೆ ಹೆಸರು ಕಾಳು, ರವಿಗೆ ಕೆಂಪು ಹೂಗಳಿಂದ ಅಷ್ಟೋತ್ತರ, ಬುಧನಿಗೆ ತುಳಸಿಯಿಂದ ಅಷ್ಟೋತ್ತರ, ಇಷ್ಟನ್ನು ಮಾಡಿದ್ರೆ ಆಯ್ತು. ಅದರ ನಂತರ 108 ಕಡುಬು, ಅದರಲ್ಲಿ ಕಡುಬನ್ನ ಒಂದು 150 ಕಡುಬು ಮಾಡ್ಕೋಬೇಕಾಗತ್ತೆ ನೀವು, ಅದೆಲ್ಲ ಹೇಳಿದ್ದೇನೆ ಅದರಲ್ಲಿ. ಸೊ ಆ ಕಡುಬು ದಾನ ಮಾಡ್ತಕ್ಕಂಥ ಒಂದು ಕ್ರಮ ಇದೆ. ಆ ಕಡುಬನ್ನ ದಾನ ಮಾಡ್ಲಿಕ್ಕೆ ಅಂದ್ರೆ ಫಸ್ಟ್ ವ್ರತ ಮುಗಿಯುತ್ತೆ, ಈ ಅಷ್ಟೋತ್ತರ ಪೂಜೆಗಳೆಲ್ಲ ಮುಗಿದೋಗುತ್ತೆ. ಅದರ ನಂತರ ಗಂಡನ ಪಾದಪೂಜೆ ಇತ್ಯಾದಿಗಳು ಮಾಡ್ತೀರಾ. ಅದರ ನಂತರ ಆ ಕಡುಬನ್ನ ದಾನ ಮಾಡಿ ಬರುವಂಥದ್ದು ಇರ್ತದೆ. ಆ ಕಡುಬನ್ನ ಏನ್ ದಾನ ಮಾಡಕ್ ಹೋಗ್ತಿರಲ್ಲ ಆ ಟೈಮ್ನಲ್ಲಿ ಈ ಹೆಸರು ಕಾಳು ಹಾಗೂ ಗೋಧಿ ಇದನ್ನು ಸಹ ದಾನ ಮಾಡಿ ಬಂದ್ಬಿಟ್ರೆ ಆಯ್ತು. ಆಮೇಲೆ ನಿಮ್ಮ ಜೀವನ ಕ್ರಮ ಮಾಮೂಲಿ, ನಿಮ್ಮ ಡೈಲಿ ಏನ್ ಪೂಜೆ ಮಾಡ್ತೀರೋ ಹಾಗೆ ಆ ವಿಡಿಯೋದಲ್ಲಿ ಅದೆಲ್ಲ ತಿಳಿಸಿದ್ದೇನೆ. ಸೊ ನೀವು ಒಂದು ಕುಂಭರಾಶಿಯವ್ರಿಗೊಂದು ಆ್ಯಡ್ ಆನ್, ಒಂದು ಸೇರಿಸುವಂಥದ್ದು ಏನಂದ್ರೆ ರವಿ ಅಷ್ಟೋತ್ತರ, ಬುಧಾಷ್ಟೋತ್ತರ, ಹೆಸರು ಕಾಳು, ಗೋಧಿ ಇದನ್ನ ಪೂಜೆ ಮಾಡಿ ದಾನ ಮಾಡುವಂಥದ್ದು. ಇಷ್ಟನ್ನ ದಯವಿಟ್ಟು ಮಾಡ್ಕೊಳ್ಳಿ ಕುಂಭರಾಶಿಯರು, ಭೀಮನ ಅಮಾವಾಸ್ಯೆ ದಿವಸ ವಿವಾಹಿತ ಸ್ತ್ರೀಯರು ದಯವಿಟ್ಟು ಇದನ್ನು ಮಾಡಿ, ತುಂಬಾ ಅನುಕೂಲ ಆಗುತ್ತೆ. ಗಂಡ ಹೆಂಡತಿ ಜಗಳ ಇದ್ರೂ ಕಡಿಮೆ ಆಗುತ್ತೆ, ಯಜಮಾನರಿಗೆ ಆರೋಗ್ಯ ಸರಿ ಇಲ್ಲ ಅಂದ್ರೆ ಆರೋಗ್ಯನೂ ಸರಿ ಹೋಗ್ಬಿಡುತ್ತೆ, ಯಜಮಾನರಿಗೂ ಒಳ್ಳೆ ದೀರ್ಘವಾದ ಆಯಸ್ಸು, ನಿಮಗೆ ದೀರ್ಘವಾದ ಸೌಮಾಂಗಲ್ಯ ಎಲ್ಲದನ್ನು ಸಹ ಪರಮೇಶ್ವರ ಕರುಣಿಸ್ತಾನೆ. ಫಾರ್ ಸಪೋಸ್ ನಾವು ಇದನ್ನೆಲ್ಲ ಏನೂ ಮಾಡೋಕ್ಕಾಗಲ್ಲ ಗುರುಗಳೇ, ಏನಾದ್ರು ಒಂದು ಬೇರೆ ಪರಿಹಾರವನ್ನು ಹೇಳಿ ಅಂತಲೋ, ಅಥವಾ ಇದನ್ನೆಲ್ಲದನ್ನೂ ಸಹ ಮಾಡ್ತೇನೆ, ಇದ್ರ ಜೊತೆಗೆ ಇನ್ನೂ ಏನಾದ್ರು ವಿಶೇಷ ಪರಿಹಾರ ಇದ್ರೂ ಹೇಳಿ ಗುರುಗಳೇ ಅದನ್ನೂ ಮಾಡ್ತೇನೆ ಅಂತಲೋ, ಈ ಥರ ಏನಾದ್ರು ನಿಮ್ದಿದ್ರೆ ನಿಮಗೋಸ್ಕರ ಒಂದು ವಿಶೇಷವಾದ ಪೂಜೆ ಭೀಮನ ಅಮಾವಾಸ್ಯೆ ದಿವಸ ನಾವು ಮಾಡ್ತಾ ಇದ್ದೇವೆ. ನಮ್ಮ ಯಾಗಶಾಲೆಯಲ್ಲಿ ವಿಶೇಷವಾದ ಪ್ರಸಾದವನ್ನು ಸಹ ಕೊಡ್ತಾ ಇದ್ದೇವೆ. ಗಂಡ ಹೆಂಡತಿ ಇಬ್ಬರೂ ಸಹ ಧಾರಣೆ ಮಾಡ್ಕೊಳ್ಬಹುದು ಒಂದೊಂದು. ಸೊ ಅದಕ್ಕೆ ಅಂದ್ರೆ ಎಲ್ಲಾ ದೃಷ್ಟಿದೋಷ, ಮಾಟ ಮಂತ್ರ, ಶತ್ರುಬಾಧೆ ಏನೇ ಇದ್ರೂ ಪರಿಹಾರವಾಗಲಿ ಅಂತ ಹೇಳಿ, ಅವಿವಾಹಿತರಿಗೆ ವಿವಾಹ ಸಿದ್ಧಿ ಆಗಲಿ, ವಿವಾಹಿತರಿಗೆ ಅನ್ನೋ ಸುಖ ದಾಂಪತ್ಯ ಜೀವನ ಸಿಗಲಿ, ಇನ್ನು ಹಲವಾರು ವಿಚಾರಗಳಲ್ಲಿ ವಿಶೇಷವಾಗಿ ತಾಪಸಮನ್ಯ ಹೋಮ ಅಂತ ಎಲ್ಲ ಕಷ್ಟ ದಾರಿದ್ರ್ಯಗಳ ನಿವಾರಣೆಗೆ. ಸೊ ಆ ವಿಶೇಷ ಪರಿಹಾರ ಏನಪ್ಪಾ ಅಂತಂದ್ರೆ ಪತಿ ಸಂಜೀವಿನಿ ಜ್ಯೋತಿರ್ಭೀಮೇಶ್ವರ ವ್ರತಾದಿಗಳನ್ನ ಮಾಡುವವರು ಅಥವಾ ಅನಿವಾರ್ಯ ಕಾರಣಗಳಿಂದ ಮಾಡ್ಲಿಕ್ಕೆ ಆಗದೇ ಇರುವವರು ಪ್ರತಿಯೊಬ್ಬರಿಗೂ ಒಂದು ವಿಶೇಷ ಪರಿಹಾರ ಬೇಕೇ ಬೇಕಾಗ್ತದೆ. ಸೊ ಆದ್ರಿಂದ ಅವತ್ತಿನ ದಿವಸ ನಾನು ಆಗ್ಲೇ ಹೇಳದಂತೆ ನಿಮಗೆ ಬಹಳ ಪರ್ವಕಾಲ ಅದು. ಆ ಆಷಾಢ ಮಾಸದ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ ಪರ್ವಕಾಲ. ಆ ಪರ್ವಕಾಲದಂದು ನೀವು ಪೂಜೆಯನ್ನ ಭೀಮೇಶ್ವರ ಜ್ಯೋತಿರ್ಭೀಮೇಶ್ವರ ಪೂಜೆ ಇತ್ಯಾದಿಗಳು ಹಾಗೂ ವಿಶೇಷ ನಾನು ಇಲ್ಲಿ ತನಕ ನಿಮಗೆ ಯಾವ ರೀತಿಯಾದ ಪರಿಹಾರ ಹೇಳಿದ್ದೇನೋ ಅದನ್ನು ಮಾಡುವುದರ ಜೊತೆಯಲ್ಲಿ ಒಂದು ವಿಶೇಷವಾದ ಪರಿಹಾರ ನಾವು ಸಹ ನಿಮಗೋಸ್ಕರ ಮಾಡ್ತಾ ಇದ್ದೇವೆ. ನಿಮ್ಮ ಎಲ್ಲ ಸ್ತ್ರೀಯರು ಅಥವಾ ನಿಮ್ಮ ಕುಟುಂಬ, ನಿಮ್ಮ ವ್ಯಾಪಾರ ವ್ಯವಹಾರಗಳು, ನಿಮ್ಮ ಉದ್ಯೋಗ ವ್ಯವಹಾರಗಳು, ಎಲ್ಲ ಸಮಸ್ಯೆಗಳು ಬಗೆಹರಿಬೇಕು ಅನ್ನುವ ಕಾರಣಕ್ಕೋಸ್ಕರ ಬಹಳ ಮುಖ್ಯವಾಗಿ ಈ ಮಾಟಮಂತ್ರ, ದೃಷ್ಟಿದೋಷ, ಶತ್ರುಬಾಧೆ ಇದೆಲ್ಲ ಪರಿಹಾರವಾಗಬೇಕು ಅಂತ ಹೇಳಿ ಭೀಮನ ಅಮಾವಾಸ್ಯೆಯ ಆ ಪರ್ವದಿನದಂದೇ ನಾವು ಮಹಾಪ್ರತ್ಯಂಗಿರಾ ಹೋಮವನ್ನು ಮಾಡ್ತಾ ಇದ್ದೇವೆ. ಮಹಾಪ್ರತ್ಯಂಗಿರಾ ಹೋಮವನ್ನು ಮಾಡುವುದಷ್ಟೇ ಅಲ್ಲದೆ ಬಹಳ ವಿಶೇಷವಾಗಿ ಅವತ್ತಿನ ದಿವಸ ನಾವು ಅಘೋರಾಸ್ತ್ರ ಹೋಮವನ್ನು ಮಾಡ್ತಾ ಇದ್ದೇವೆ. ಮಹಾಪ್ರತ್ಯಂಗಿರ ಹೋಮ, ಅಘೋರಾಸ್ತ್ರ ಹೋಮದ ಒಂದು ಕಾಂಬಿನೇಷನ್ ಇದೆಯಲ್ಲ, ಯಾವುದೇ ರೀತಿಯಾದಂತಹ ನಿಮ್ಮ ಯಜಮಾನರ ಆರೋಗ್ಯ ಬಾಧೆಗಳಿರಲಿ, ನಿಮ್ಮ ಆರೋಗ್ಯ ಬಾಧೆಗಳು, ನಿಮ್ಮ ಮಕ್ಕಳ ಆರೋಗ್ಯ ಬಾಧೆಗಳು, ಯಾರದೇ ಆರೋಗ್ಯ ಬಾಧೆಗಳಿದ್ರೂ ಪರಿಹಾರವಾಗಿ ಇಲ್ಲಿ ಮಾಟಮಂತ್ರ, ದೃಷ್ಟಿದೋಷ, ಶತ್ರು ಬಾಧೆ ಇದರಿಂದ ಕ್ರಿಯೇಟ್ ಆಗಿರತಕ್ಕಂಥ, ಅದರಿಂದಾಗಿ ಉತ್ಪತ್ತಿಯಾಗಿರುವಂತಹ ಕೆಲವಿಷ್ಟು ಸಮಸ್ಯೆಗಳು ನಿಮ್ದು, ಅದನ್ನು ಪರಿಹಾರ ಮಾಡ್ಲಿಕ್ಕೆ ಅನುಕೂಲವಾಗುತ್ತೆ. ಹಾಗೂ ವಿಶೇಷವಾಗಿ ಒಂದು ಬ್ರಾಸ್ಲೆಟ್ ಕೊಡ್ತಾ ಇದ್ದೇವೆ. ಪಂಚೋಪರತ್ನಗಳ 5 ವಿಧದ ವಿಶೇಷವಾದ ಉಪರತ್ನಗಳಿರುವಂತಹ ಒಂದು ಬ್ರಾಸ್ಲೆಟ್ ಇದು. ಇದರಲ್ಲಿ 5 ರತ್ನಗಳು ಯಾವ್ದ್ಯಾವ್ದು ಅಂದ್ರೆ, ಒಂದು ಜ್ವಾಲಾಮುಖಿ ರತ್ನ, ಇನ್ನೊಂದು ವ್ಯಾಘ್ರನೇತ್ರ ರತ್ನ, ಇನ್ನೊಂದು ಚೈತನ್ಯ ರತ್ನ, ಇನ್ನೊಂದು ವಿರೋಪ್ಯ ರತ್ನ, ಇನ್ನೊಂದು ಪ್ರೌಢಿ ರತ್ನ. 5 ವಿಧದ ವಿಶೇಷವಾದಂತಹ ವಿಭಿನ್ನವಾದ ರತ್ನಗಳನ್ನ ಈ ಬ್ರಾಸ್ಲೆಟ್ ಅಲ್ಲಿ ಪೋಣಿಸಲಾಗಿದೆ. ಸೊ ಪ್ರತಿಯೊಬ್ಬರು ಸಹ ನೀವು ಧಾರಣೆ ಮಾಡ್ಕೊಳ್ಬಹುದು. ನಿಮ್ಮ ಯಜಮಾನರಿಗೆ ಏನ್ ನೀವು ಕಟ್ತಿರಲ್ಲ ಒಂದು ಕಂಕಣ ದಾರ, ಅದು ಇರ್ತದೆ, ಬಟ್ ಜಾಸ್ತಿ ದಿನಗಳು ಇಟ್ಕೊಳಕ್ಕಾಗಲ್ಲ. ಆದ್ರಿಂದ ಇದಾದ್ರೆ ಜಾಸ್ತಿ ಇಟ್ಕೊಳ್ಬಹುದು. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಟರೆ ನೀವೊಂದು, ನಿಮ್ಮ ಯಜಮಾನರೊಂದರು ಸಹ ಕೈಗೆ ಹಾಕೋಬಹುದು. ಒಂದು ಸಂಕಲ್ಪ ಸೇವೆಗೆ ಒಂದು ಪ್ರಸಾದವನ್ನು ಕೊಡ್ತಾ ಇದ್ದೇವೆ. ಸೊ ಆದ್ರಿಂದ ಎಷ್ಟು ಸಂಕಲ್ಪ ಬೇಕು, ಎಷ್ಟು ಪ್ರಸಾದಗಳು ಬೇಕೋ ಅಷ್ಟು ಸಂಕಲ್ಪ ಸೇವೆಗಳನ್ನು ಕೊಟ್ಕೊಳ್ಬೇಕಾಗ್ತದೆ. ಇದ್ರ ಜೊತೆಗೆ ಬಹಳ ವಿಶೇಷವಾಗಿ ಬಂದು ತಾಪಸಮನ್ಯು ಹೋಮ ಅಂತ ಒಂದು ವಿಶೇಷವಾದ ಹೋಮವನ್ನು ಮಾಡ್ತಾ ಇದ್ದೇವೆ. ಮಹಾಪ್ರತ್ಯಂಗಿರ ಹೋಮ, ಅಘೋರಾಸ್ತ್ರ ಹೋಮ, ತಾಪಸಮನ್ಯು ಹೋಮ, ಬಹಳ ಪವರ್ಫುಲ್ ಆಗಿರತಕ್ಕಂಥ ವಿಶೇಷವಾದ ಒಂದು ಹೋಮ. ಭೀಮನ ಅಮಾವಾಸ್ಯೆಗೆ ಪರ್ವಕಾಲದಂದು ತಾಪಸಮನ್ಯು ಹೋಮವನ್ನು ಮಾಡಿ ಪಂಚೋಪರತ್ನಗಳನ್ನ ಅಭಿಮಂತ್ರಿಸಿ ಧಾರಣೆ ಮಾಡಿಕೊಳ್ಳೋದು. ಆ ಹೋಮದ ಭಸ್ಮ, ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ ಹಣೆಯಲ್ಲಿ, ಕೈಯಲ್ಲಿ ಒಂದು ಬ್ರಾಸ್ಲೆಟ್ ಹಾಕೊಳ್ಳೋದಿದೆಯಲ್ಲ, ಅದು ಬಹಳ ಪವರ್ಫುಲ್. ನಿಮ್ಮ ಸಮಸ್ಯೆಗಳು ಯಾವುದೇ ಇರಲಿ ಅದನ್ನು ಪರಿಹಾರ ಮಾಡ್ಕೊಳಕ್ ಅನುಕೂಲ ಆಗುತ್ತೆ. ಸೊ ಅದರಿಂದ ಸ್ತ್ರೀಯರು ಯಾರ್ಯಾರು ನೋಡ್ತಾ ಇದ್ದೀರಾ ನೀವೆಲ್ಲ ಮಾತೆಯರು ಖಂಡಿತವಾಗಿ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಮತ್ತೆ ಪುನಃ ನಾವು ತಾಪಸಮನ್ಯು ಹೋಮ ಮಾಡೋದಿಲ್ಲ. ಅದರಿಂದ ಬಹಳ ವಿಶೇಷವಾದ ಪರ್ವಗಳು ಆ ಟೈಮಲ್ಲಿ, ಅವತ್ತಿನ ದಿವಸವೇ 4ನೇ ತಾರೀಕು ಅಮಾವಾಸ್ಯೆ ದಿವಸವೇ ಪರ್ವಕಾಲದಂದೇ ಮಾಡ್ತಾ ಇರ್ತಕ್ಕಂಥದ್ದು. ಅದ್ರ ಜೊತೆಗೆ ಅವಿವಾಹಿತರಿಗೆ ವಿವಾಹ ಸಿದ್ಧಿ ಆಗಬೇಕು. ಹಾಗೂ ಬಹಳಷ್ಟು ಜನ ದಾಂಪತ್ಯ ಕಲಹ, ಗಂಡ ಹೆಂಡತಿ ಜಗಳ ಜಾಸ್ತಿಯಾಗಿ ಎಷ್ಟೋ ಜನ ಇವತ್ತಿನ ದಿವಸ ಪಾಪ ಅವತ್ತಿನ ದಿವಸ 4ನೇ ತಾರೀಕು ಆ ಪೂಜೆಯನ್ನೂ ಸಹ ಮಾಡ್ಲಿಕ್ಕಾಗದೇ ಇರತಕ್ಕಂತಹ ಪರಿಸ್ಥಿತಿಯೂ ಇರ್ತದೆ ಹಲವಾರು ಜನಕ್ಕೆ, ಆಯ್ತಲ್ವಾ? ಗಂಡ ಹೆಂಡತಿ ಜಗಳ ಅಷ್ಟು ತಾರಕಕ್ಕೆ ಹೋಗ್ಬಿಟ್ಟಿರುತ್ತೆ. ಸೊ ಅದೆಲ್ಲ ಪರಿಹಾರವಾಗಬೇಕು ಅಂತಂದ್ರೆ ಅವತ್ತಿನ ದಿವಸ ಭೀಮನ ಅಮಾವಾಸ್ಯೆಯ ದಿವಸ ಸ್ವಯಂವರ ಪಾರ್ವತಿ ಹೋಮ ಮಾಡೋದು ಕೂಡ ಬಹಳ ಪವರ್ಫುಲ್ ಆಗಿ ಕೆಲಸ ಮಾಡ್ತದೆ. ಇನ್ನು ಯಾವುದೇ ರೀತಿಯಾದಂತಹ ಗ್ರಚಾರ ಬಾಧೆಗಳು ಪರಿಹಾರವಾಗಬೇಕು ಅಂತ ಗುರು ಶಾಂತಿ, ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಗುರುಬಲ ಇಲ್ಲ ಅಂದ್ರೆ ಗುರುಬಲ ಸಿಗುವಂಗಾಗಲಿ, ಅಥವಾ ಆ ಫಲವನ್ನಾರು ಸಿಗಲಿ, ಅಥವಾ ಪಂಚಮ ಶನಿ, ಅಷ್ಟಮ ಶನಿ, ಸಾಡೆ ಸಾತಿ, ಅರ್ಧಾಷ್ಟಮ ಶನಿ ಇತ್ಯಾದಿ ಯಾವುದೇ ವಿಧದ ಒಂದು ಏನು ಶನಿ ಪೀಡೆಗಳಿದ್ರೂ ಪರಿಹಾರವಾಗಲಿ ಅನ್ನುವ ಕಾರಣಕ್ಕೆ ಶನಿ ಶಾಂತಿ, ಗುರು ಶಾಂತಿ, ನವಗ್ರಹ ಶಾಂತಿ, ಸ್ವಯಂವರ ಪಾರ್ವತಿ ಹೋಮ, ತಾಪಸಮನ್ಯು ಹೋಮ, ಅಘೋರಾಸ್ತ್ರ ಹೋಮ, ಮಹಾಪ್ರತ್ಯಂಗಿರಾ ಹೋಮ, ಇಷ್ಟು ವಿಶೇಷವಾದಂತಹ 5 ವಿಭಿನ್ನವಾದ ವಿಶೇಷವಾದ ಹೋಮಗಳನ್ನು ಮಾಡಿ 5 ವಿಭಿನ್ನವಾದ ವಿಶೇಷವಾದ ರತ್ನಗಳನ್ನು ಅಭಿಮಂತ್ರಣೆ ಮಾಡಿ ಆ ಹೋಮಗಳನ್ನು ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಸೊ ಪ್ರತಿಯೊಬ್ಬರಿಗೂ ಸಹ ಮಾತೆಯರಲ್ಲಿ ವಿನಂತಿ, ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ. ನಿಮ್ಮ ಯಜಮಾನರ ಹೆಸರಲ್ಲಿ ಮಾಡಿಸ್ಬೇಕು ಅಂದ್ರೆ ಅವರ ಹೆಸರು, ಗೋತ್ರ ಎಲ್ಲ ಒಂದೇ ಆಗಿರುತ್ತೆ. ನಕ್ಷತ್ರ, ರಾಶಿ, ವಿಳಾಸ ಸ್ಕ್ರೀನ್ ಮೇಲೆ ಕಾಣಿಸುವಂತ ನಂಬರ್ಗೆ ಬೇಗ ವಾಟ್ಸಪ್ ಮಾಡಿಕೊಂಡು ಸಂಕಲ್ಪ ಸೇವೆಗೆ ಹೆಸರು ಪಡ್ಕೊಂಡ್ಬಿಡಿ. ಅವತ್ತಿನ ದಿವಸ ಬೆಳಗ್ಗೆ 6 ಗಂಟೆಯಿಂದನೇ ಸಂಕಲ್ಪ ಸೇವೆ ಶುರುವಾಗ್ಬಿಡುತ್ತೆ. ಬೆಳಗ್ಗೆ ನಿಮ್ಮ ವ್ರತ ನಾನು ಹೇಳಿದ್ದ 6:45 ಶುರು ಮಾಡಿ ಅಂತ ಹೇಳಿ ನಾವು 6 ಗಂಟೆಯಿಂದನೇ ಶುರು ಮಾಡ್ಬಿಡ್ತೇವೆ ಸಂಕಲ್ಪ ಸೇವೆಯನ್ನ. ಸೊ ನೀವು ಲೈವಲ್ಲೇ ಸಂಕಲ್ಪ ಸೇವೆ ಆಗೋದನ್ನೂ ಸಹ ನೀವು ಲೈವಲ್ಲೇ ನೋಡ್ಕೊಳ್ಬಹುದಾಗಿರ್ತದೆ. ಸೊ ಅದರಿಂದ ಖಂಡಿತವಾಗಿ ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಸಂಕಲ್ಪ ಸೇವೆಗೆ ಹೆಸರು ಸ್ಕ್ರೀನ್ ಮೇಲ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತಿರತಕ್ಕಂಥ ನಿಮ್ಮ ಎಲ್ಲ ಏನು ನಿಮ್ಮ ಸ್ತ್ರೀಯರ ಒಂದು ಬಳಗ ಇರ್ತದಲ್ಲ, ವಾಟ್ಸಪ್ ಗ್ರೂಪ್ ಮಾಡ್ಕೊಂಡಿರ್ತಾರೆ, ಎಲ್ಲ ಕಡೆ ಶೇರ್ ಮಾಡಿ ಈ ವಿಚಾರವನ್ನ. ಪ್ರತಿಯೊಬ್ಬ ಸ್ತ್ರೀಯರಿಗೂ ಇದು ವಿಚಾರ ಗೊತ್ತಾಗ್ಲಿ. ಅವಿವಾಹಿತ ಸ್ತ್ರೀಯರಿದ್ರೆ ವಿವಾಹ ಸಿದ್ಧಿ ಆಗ್ಲಿಕ್ಕೂ ಸಹ ತುಂಬಾ ಅನುಕೂಲವಾಗ್ತದೆ. ಯಾರ್ದಾರು ಯಜಮಾನರು ಹುಷಾರಿಲ್ಲ ಅಂದ್ರೂ ಸಹ ಅವ್ರಿಗೆ ಯಜಮಾನರಿಗೆ ಹುಷಾರಾಗ್ಲಿಕ್ಕೆ ಕೂಡ ಜ್ಯೋತಿರ್ಭೀಮೇಶ್ವರ ವ್ರತ ತುಂಬಾ ಪವರ್ಫುಲ್. ಅದಕ್ಕೋಸ್ಕರ ಆ ವ್ರತದ ಬಗ್ಗೆ ನಮಗೆ ಪರಿಹಾರದ ಬಗ್ಗೆ ನಾನು ಹೇಳಿರುವಂಥದ್ದು. ಅದಲ್ದಿದ್ರೆ ನಮ್ಮ ಹೋಮ್ ಸಂಕಲ್ಪ ಸೇವೆ ಕೊಟ್ಕೊಂಡ್ರು ಆಗತ್ತೆ, ಯಾವ್ದಾಗುತ್ತೋ ಅದು ಮಾಡ್ಲಿ, ಯಾವುದೇ ಒತ್ತಾಯ ಇಲ್ಲ, ಆಯ್ತಾ? ಸಂಕಲ್ಪ ಸೇವೆ ಕೊಡ್ಲಿಕ್ಕೆ ಎಲ್ಲರಿಗೂ ಸಹ ಅನುಕೂಲವಾಗಲಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ ಅಂದ್ರೆ ಕೇಳಿ ಸಬ್ಸ್ಕ್ರೈಬ್ ಅಂತ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕಾ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.